ಎಲ್ಲರಿಗೂ ನಮಸ್ಕಾರ. ಈ ದಿನ ಪ್ರತಿಭಟನೆ ಮಾಡುವ ಕಾರಣ ಏನೆಂದರೆ, ನಿನ್ನೆ ನಡೆಯುವ ಕಾಶ್ಮೀರದಲ್ಲಿ ಹತ್ಯೆ ಖಂಡಿಸಿ ನಾವು ಖಂಡಿಸುತ್ತೇವೆ. ಗುಪ್ತಚಾರ ಇಲಾಖೆಯ ವೈಫಲ್ಯದಿಂದ ಹಾಗೂ ಅಲ್ಲಿ ಸೆಕ್ಯೂರಿಟಿ ಕೊಡಬೇಕಾದಂತಹ ಕೇಂದ್ರ ಸರ್ಕಾರದ ವೈಫಲ್ಯದಿಂದ ಇಂಡಿಯನ್ಸ್ ನ ಬಲಿಯಾಗಿದೆ. ಇದು ತೀವ್ರವಾಗಿ Social Democratic Party of India ಖಂಡಿಸುತ್ತದೆ. ಯಾರಲ್ಲಿ ಬಲಿಯಾಗಿದ್ದಾರೆ ಅವರ ಕುಟುಂಬದವರ ನೋವಿಗೆ ನಾವು ಅವರ ನೋವಲ್ಲಿ ಭಾಗಿಯಾಗಿದ್ದೀವಿ. ಇಂಥ ಘಟನೆಗಳು ಮುಂದೆ ನಡಿಬಾರ್ದು ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಸೇರುವಂತ ಉದ್ದೇಶ ಏನಂತ ಹೇಳಿದ್ರೆ, ಜಮ್ಮು ಕಾಶ್ಮೀರದಾಗೆ ಏನು ನಮ್ಮ ಭಾರತೀಯರ 28 ಜನಗಳಿಗೆ ಉಗ್ರಗಾಮಿಗಳು ಅವರಿಗೆ ನಿರಂತರ ಹತ್ಯೆಯನ್ನು ಮಾಡಿದ್ದಾರೆ. ಇದು ಭಾರತ ಹಿತಕ್ಕೆ ಒಳ್ಳೇದಲ್ಲ. ಮುಂದಿನ ದಿನಕ್ಕೆ ನಾವು ಎಲ್ಲರೂ ಇದಕ್ಕೆ ಸೇರಿ ಭಾರತ ಸರ್ಕಾರ ಮೇಲೆ ಒತ್ತಡ ಮಾಡಿ ಯಾರು ಇದು ಕೃತ್ಯವನ್ನು ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ಬೇಕಂತ ಹೇಳಿ ಸಾಗರದ SDPI ಪಾರ್ಟಿದಿಂದ ನಾವು ಇದು ಒಂದು ಶಾಂತಿಯಾದ ಒಂದು ಸಭೆಯನ್ನು ಕ್ಯಾಂಡಲ್ ಮಾರ್ಚ್ ಅನ್ನು ಸೇರ್ಕೊಂಡಿದ್ದೀವಿ. ಅದಕ್ಕೆ ಮುಂದಿನ ದಿನದಲ್ಲಿ ನಾವು ಎಲ್ಲರೂ ಇಂಥ ಕೃತ್ಯಗಳು ನಡೆದ್ರೆ ನಾವು ಸರ್ಕಾರದಿಂದ ಒತ್ತಡ ಹಾಕಿ ಇದು ಯಾರು ಮಾಡಿದ್ದಾರೆ ಇದಕ್ಕೆ ತಕ್ಷಣವನ್ನು ಇದಕ್ಕೆ ಕಳಿಸ್ಬೇಕಂತ ಹೇಳಿ ಉಗ್ರವಾಗಿ ಕಳಿಸ್ಬೇಕಂತ ಕೇಳ್ಕೊಳ್ತೀವಿ.